ಸರ್ ಈಗ ಇಷ್ಟು ಫ್ಲೇಮ್ ಬರ್ತಾ ಇದೆ ಅಲ್ಲ ನೋಡಿ, ಕಂಟ್ರೋಲರ್ ಯೂಸ್ ಮಾಡೋದ್ರಿಂದ ಫ್ಲೇಮನ್ನು ಕಂಟ್ರೋಲ್ ಮಾಡ್ಕೋಬೋದು ಸರ್. ನಾನು ನಿಮ್ಗೆ ತೋರಿಸ್ತೀನಿ. ಇಷ್ಟು ಫ್ಲೇಮ್ ಬಂದಾಗ ನಮ್ಗೆ ಒಗ್ಗರಣೆ ಹಾಕ್ಬೇಕಂದ್ರು ಇಂಥ ಟೈಮ್ಗಳಲ್ಲಿ ತುಂಬ ಇಶ್ಯೂ ಆಗುತ್ತೆ. ಹಾಲು ಹೊಂದೋಗುವಾಗ ನಾವು ಅದನ್ನು ನಿಲ್ಲಿಸ್ಬೇಕಾದ್ರೆ ಫ್ಲೇಮನ್ನು ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ನೋಡಿ ಸರ್, ಈಗ ಫ್ಲೇಮು ಕಂಪ್ಲೀಟ್ಲಿ ಡೆಡ್, ಅಂದರೆ ನಿಮಗೆ ನೀಟಾಗಿ ಕಂಟ್ರೋಲ್ ಆಗೋಗ್ಬಿಡುತ್ತೆ ಫ್ಲೇಮ್ ಅನ್ನೋದು.
ಎಸ್,
ನೋಡಿ, ನಾವು ಇದನ್ನ ಈ ಥರ ಹ್ಯಾಂಡಲ್ ಕೂಡ ಮಾಡ್ಕೋಬೋದು ಸರ್. ಸಿಂಪಲ್ ಆಗಿ ಬಿಸಿ ಬರಲ್ಲ ಸರ್.
ಬಿಸಿ ಇರಲ್ಲ.
ಈ ಪೈಪ್ ಏನಾದ್ರೆ ಇರುತ್ತೋ ಈ ಕಡೆ ಬಿಸಿ ಬರಲ್ಲ ಸರ್. ನಮಗೆ ಸ್ಟವ್ಗೆ ಕಂಪ್ಲೀಟ್ಲಿ ಒಂದು 20 ವರ್ಷ ಗ್ಯಾರಂಟಿ ಬರುತ್ತೆ ನಿಮಗೆ. ಎಷ್ಟೇ ವರ್ಷ ಯೂಸ್ ಮಾಡಿದ್ರೆ ಏನೂ ಆಗಲ್ಲ. ಮನೆಯಲ್ಲಿ ಇಬ್ಬರೇ ಇದ್ದಾರೆ, ಇಬ್ಬರಿಗೆ ಬೇಕಂದ್ರೆ ಸಿಗುತ್ತೆ.
ಹಾಂ ಹಾಂ
ಒಂದು 10,000 ಜನಕ್ಕೆ ಅಡುಗೆ ಮಾಡ್ಬೇಕು, ಕಲ್ಯಾಣ ಮಂಟಪ ಇರುತ್ತೆ, ಕ್ಯಾಟ್ರಿಂಗ್ ಅವ್ರು ಇರ್ತಾರೆ, ಎಲ್ಲರಿಗೂ 24 ಅವರ್ಸ್ ಸ್ಟಾಪ್ ಮಾಡದೆ ನಾನ್ ಸ್ಟಾಪಾಗಿ ಉರ್ಸೋಂಥ ಸ್ಟವ್ಗಳು ಒಂದು ಒಳ್ಳೆ ಟಾಪ್ ಕ್ವಾಲಿಟಿಯಲ್ಲಿ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ.
ನೋಡಿ, ಮೊಬೈಲ್ ಚಾರ್ಜರ್ಸ್ ಥರ ಎರಡು ಅಡಾಪ್ಟರ್ ಬರುತ್ತೆ. ಇದನ್ನು ನಾವು ಕರೆಂಟ್ ಯೂಸ್ ಮಾಡ್ಬೋದು, ಇಲ್ವಾ ಪವರ್ ಬ್ಯಾಂಕಿಂದ ಕೂಡ ರನ್ ಮಾಡ್ಬೋದು, ಇಲ್ಲಾಂದರೆ UPS battery ಆಗ್ಬೋದು, ಇಲ್ಲ ಕಾರ್ ಬ್ಯಾಟ್ರಿ ಆಗ್ಬೋದು. ಮತ್ತು ನಾವು ಮನೆ ಒಳಗಡೆನೆ ಇಟ್ಕೋಬೇಕು, ಆರಾಮಾಗಿ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಔಟ್ಡೋರು ಇಂಡೋರು ಏನೂ ಡಿಫ್ರೆನ್ಸ್ ಬರಲ್ಲ. ಹೊಗೆ ಅಂತ ಅನ್ನೋದು 1% ಹೊಗೆ ಕೂಡ ಬರಲ್ಲ ಸರ್ ಇದರಲ್ಲಿ.
ಏನು ಸರ್ ಅದು ಆರೆಂಜ್ಗಿದೆ?
ನೋಡಿ, ಇನ್ನು ಈಗಲೇ ಸರ್ ಅನಿಸಿದ್ದು, ಇನ್ನು 2 ನಿಮಿಷ ಕೂಡ ಕಂಪ್ಲೀಟ್ ಆಗಲಿಲ್ಲ, ಸ್ಟಾರ್ಟ್ ಆಗಿದೆ ಸರ್. ಇದು ಕಂಪ್ಲೀಟ್ಲಿ ಏನಂದರೆ ಫ್ಲೇಮ್ ಅಂತ ಅನ್ನಬಾರ್ದು, ಹೀಟ್ ಜನ್ರೇಷನಲ್ಲಿ ಅಡುಗೆನ ತಯಾರು ಮಾಡಬೇಕು. ಇದು ಏನಂದರೆ ಸರ್, ಇದರಲ್ಲಿ ಫ್ಲೇಮು ನಿಮಗೆ E8ವರೆಗೂ ಬರ್ತಿದೆ, ಬಟ್ ಅದರಲ್ಲಿ ಕಾಣಿಸ್ತಿಲ್ಲ. ಏನಂದರೆ ಕಾರಣ ನಮಗೆ ಇದು gas flame sir, blue flame ಲೈಟಿಂಗಲ್ಲಿ ಕಾಣಿಸಲ್ಲ. ನಾನು ನಿಮಗೆ ಲೈಟನ್ನು ಆಫ್ ಮಾಡಿ ಕೂಡ ನೀಟಾಗಿ ಇದರ ಫ್ಲೇಮ್ ತೋರಿಸ್ಕೊಡ್ತೀನಿ ಸರ್ ನಾನು ನಿಮಗೆ.
ಎಲ್ರಿಗೂ MVP Kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ, ನೋಡಿದ್ರಲ್ಲ ಹೈಲೈಟ್ಸು ಯಾವ ಥರ ಇದೆ ವುಡ್ ಗ್ಯಾಸಿಫೈಯರ್ ಅಂತೇಳಿ. ಸೊ ಇದು ಹೆಂಗೆ ಅಂದರೆ ಸ್ವಲ್ಪ ಕಟ್ಟಿಗೆ ಹಾಕಿದ್ರೆ ಸಾಕು, ಅದೆಷ್ಟೋ ಅವರು ಉರಿತಕ್ಕಂಥ ವುಡ್ ಗ್ಯಾಸಿಫೈಯರ್ ಸ್ಟವ್ ಅಂತೇಳಿ. ಸೊ ಇದನ್ನು ನಮ್ಮ ಕರ್ನಾಟಕಕ್ಕೆ ಇಂಟ್ರೊಡಕ್ಷನ್ ಅಂದರೆ ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತಕ್ಕಂಥವ್ರು NR corporation ಕಡೆಯಿಂದ ರಂಜಿತ್ ಅವ್ರು ಇದನ್ನು ನಮ್ಮ ಕರ್ನಾಟಕದಾದ್ಯಂತ ಆಲ್ ಓವರ್ ಇಂಡಿಯಾದಾದ್ಯಂತ ಕಳಿಸ್ಕೊಡ್ತಾ ಇದ್ದಾರೆ. ಸೊ ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಹ್ಞೂ,
ಮೊದಲನೇ ಸಾರಿ NR corporation ನಮ್ಮ ಚಾನಲಲ್ಲಿ ತೋರಿಸ್ತಾ ಇದ್ದೀವಿ.
ಹೌದು ಸರ್,
ತುಂಬ ಹೋಮ್ ಅಪ್ಲಯನ್ಸಸ್ ನಿಮ್ಮ ಹತ್ರ ಏರ್ ಕೂಲರಿಂದ ಹಿಡಿದು ಸ್ಟವ್ ಇಂದ ಹಿಡಿದು ಏನೇನೋ ಐಟಮ್ ಪ್ರತಿಯೊಂದು ಕೂಡ ನಿಮ್ಮ ಹತ್ರ ಸಿಗ್ತಾನೆ ಇರುತ್ತೆ.
ಹೌದು ಸರ್, ಸಿಗುತ್ತೆ.
ಮೊದಲಲ್ಲೂ ಟ್ಯಾಪ್ ಗೀಸರ್ ಅಂದರೆ ಸಾಕಷ್ಟು ಫೇಮಸ್ಸು. NR ಕಾರ್ಪೊರೇಷನ್ ಅಂದರೆ ಪ್ರತಿಯೊಂದು ಮನೆಗಳಲ್ಲೂ ಸಿಕ್ಕಾಪಟ್ಟೆ ಐಟಮ್ನ ಡೆಲಿವರಿ ಆಗಿದೆ.
ಹೌದು ಸರ್, ಹೌದು
ಆ ಪ್ರಾಡಕ್ಟ್ ತುಂಬ ಫೇಮಸ್ಸು. ಬಟ್ ನಮ್ಮ ಚಾನಲಲ್ಲಿ ಇವತ್ತು ತೋರಿಸ್ತಾ ಇದ್ದು ವುಡ್ ಗ್ಯಾಸಿಫೈಯರ್ ಅಂತೇಳಿ.
ಹೌದು ಸರ್, ಹೌದು.
ಓಕೆ ಸರ್, ಏನು ಇದು, ಏನು ಸ್ಪೆಷಲ್ ಇದು, ಏನಕ್ಕೆ ತಗೋಬೇಕು ಅನ್ನೋದು ಹೈಲೈಟ್ಸಲ್ಲಿ ಸ್ವಲ್ಪ ನೋಡಿದ್ರು, ಬಟ್ ನಿಮ್ಮ ಕಡೆಯಿಂದ ಏನಕ್ಕೆ ಸಜೆಸ್ಟ್ ಮಾಡ್ತೀರಾ?
ಹ್ಞೂ ಸರ್, ಫಸ್ಟ್ ಆರೋಗ್ಯ, ಎರಡನೇದು ಬಂದು ಗ್ಯಾಸು.
ಹ್ಞೂ ಹಾಂ
ನಮಗೆ 100 ರೂಪಾಯಿ ಖರ್ಚಾದರೆ ಇದರಲ್ಲಿ 10 ರೂಪಾಯಲ್ಲಿ ಅಡುಗೆ ಅಂತ ತಯಾರು ಮಾಡ್ಕೋಬೋದು, ಅಷ್ಟು ಸೇವ್ ಆಗುತ್ತೆ.
ಓಕೆ.
ಇದರಲ್ಲಿ ನಮಗೆ ಯಾವುದೇ ಸ್ಟವ್ ಬೇಸಿಕ್ಕಿಂದ ಹಿಡಿದು 3 ಗ್ಯಾಸ್ನ ಫ್ಲೇಮು ಒಂದೇ ಸ್ಟವ್ನಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಕಂಪ್ಲೀಟ್ಲಿ ಹೊಗೆ ಇರಲ್ಲ, ಬೂದಿ ಇರಲ್ಲ.
ಹ್ಞೂ
ನಾವು ಮನೆ ಒಳಗಡೆ, ರೂಮ್ ಒಳಗಡೆ ಎಲ್ಲಿ ಬೇಕಾದ್ರೂ ಇದ್ಕೊಂಡು ಯೂಸ್ ಮಾಡೋಂಥ ಸ್ಟವ್ ಸರ್ ಇದು.
ಹ್ಞೂ ಹ್ಞೂ
ಪ್ರತಿ ಮನೆಗೂ ಬೇಕು. ಏನೇ ಗ್ಯಾಸ್ ಯೂಸ್ ಮಾಡ್ತಿದ್ದೀರಾ, ಗ್ಯಾಸ್ ಜೊತೆಗೆ ಆಲ್ಟರ್ನೇಟ್ ಇರಬೇಕು. ಇಲ್ಲಾಂದರೆ ಮನೆಯಲ್ಲಿ ಬಿಸಿನೀರು ಕಾಯಿಸ್ಲಿಕ್ಕೆ ಆಗ್ಬೋದು. ನಿಮ್ಮ ಕರೆಂಟ್ ಬಿಲ್ ಒಂದು ತಿಂಗಳಿಗೆ 3,000 ಬರುತ್ತೆ ಸರ್ ಗೀಸರಿಂದ.
ಹಾಂ ಹಾಂ
ನೀವು ಈ ಸ್ಟವ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಕರೆಂಟ್ ಬಿಲ್ ನಿಲ್.
ನೀಟಾಗಿ ಫ್ರೀ ಆಗೋಗ್ಬಿಡುತ್ತೆ.
ಓಕೆ,
ಗೀಸರ್ ಬಗ್ಗೆ ₹1 ಕೂಡ ಖರ್ಚು ಮಾಡೋ ಅವಶ್ಯಕತೆ ಇರಲ್ಲ. ಆ ಥರ ನೀವು ಯಾವುದೇ ಥರ ಯೂಸ್ ಮಾಡಿದ್ರು ಪ್ರತಿ ಮನೆಗೆ ಒಂದೊಂದು ಸ್ಟವ್ ಆದರೆ ಬೇಕೇ ಬೇಕಾಗುತ್ತೆ ಸರ್.
ನೀರು ಕಾಸ್ಕೋಬೋದು, ಅಡುಗೆ ಮಾಡ್ಬೋದು, ಎಲ್ಲ.
ಹೌದು ಸರ್, ಹೌದು ಸರ್.
ಈ ಹೋಟ್ಲವರು, ಮನೆಯವರು ಎಲ್ಲರೂ ಯೂಸ್ ಮಾಡ್ಬೋದಲ್ವಾ?
ಎಲ್ಲಿ ಬೇಕಾದ್ರೂ ಸರ್. ಮನೆಯಲ್ಲಿ ಒಂದಿಬ್ಬರು ಇದ್ದಾರೆ ಸರ್, ಅವ್ರಿಗೂ ಆಗಂಥದ್ದಿದೆ. ಒಂದು 10,000 ಜನಕ್ಕೆ ಅಡುಗೆ ಮಾಡ್ಬೇಕು, ಕ್ಯಾಟ್ರಿಂಗ್ಸ್ ಅವ್ರು ಆಗ್ಬೋದು, ದೊಡ್ಡ ದೊಡ್ಡ ಫಂಕ್ಷನ್ ಹಾಲ್ಸ್ ಆಗ್ಬೋದು, ಅವ್ರಿಗೂ ಕೂಡ ಅವೈಲೇಬಲ್ ಎಲ್ಲ ಥರ ಮಾಡಲ್ಸು ನಮ್ಮ ಹತ್ರ ಸಿಗುತ್ತೆ ಸರ್.
ಓಕೆ ಸರ್, ಹಾಗಾದರೆ ಇದನ್ನೆಲ್ಲ ನೋಡಿದರೆ ಸೊ ಕಂಪ್ಲೀಟ್ ಡೀಟೇಲ್ಸಾಗೆ ಒಂದು ಡೆಮೋ ತೋರಿಸ್ಬಿಡಿ.
ಹ್ಞೂ ಹ್ಞೂ
ಯಾವ ಥರ ಇನ್ಸ್ಟಾಲೇಷನ್ ಮಾಡಬೇಕು, ಯಾವ ಥರ ಹಚ್ಚಬೇಕು, ಯಾವ ಥರ ಫ್ಲೇಮ್ ಬರುತ್ತೆ.
ಹಾಂ ಸರ್,
ಸೊ ಅದನ್ನು ಈ ಕರೆಂಟು ಬ್ರೈಟ್ನೆಸ್ಸಲ್ಲಿ ನಾವು ಬ್ರೈಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ.
ಹೌದು ಸರ್.
ಕರೆಂಟು ಕೂಡ ಆಫ್ ಮಾಡಿಬಿಟ್ಟು ಯಾವ ಥರ ಫ್ಲೇಮ್ ಇರುತ್ತೆ ಅದು ರಿಯಲಿಸ್ಟಿಕ್ ಆಗಿ ಪ್ರತಿಯೊಂದು ತೋರಿಸೋಣ ಅವ್ರಿಗೆ.
ಸರಿ ಸರ್, ಆಯ್ತು ತೋರ್ಸೋಣ.
ಓಕೆನಾ ಸರ್?
ಸರಿ ಸರ್, ಹ್ಞೂ ಸರಿ ಸರ್, ತೋರ್ಸೋಣ.
ತೋರಿಸೋಣ.
ಹ್ಞೂ ಸರ್, ನಮ್ಮ ಮನೆ ಹತ್ರ ಬೇಸಿಕ್ ಒಂದು ಮನೆಗೆ ಬೇಕಂದರೆ ಮನೆಗಾಗಂಥ ಸ್ಟವ್ಗಳಿಂದ ಹಿಡಿದು ಟೋಟಲಿ ಹೆವಿ ಕಮರ್ಷಿಯಲ್ ಅಂತ ಹೇಳಿ ನೋಡ್ಬೋದು.
ಕಟ್.
ಇದು ನೀವು ಇದು ಒಂದು 500 ಜನಕ್ಕೆ ಅಡುಗೆ ಮಾಡೋಂಥದ್ದು, ಮತ್ತು 200 ಜನ 300 ಜನಕ್ಕೆ ಅಡುಗೆ ಮಾಡೋಂಥದ್ದು ಕೂಡ ಇದೆ. ಮತ್ತು ಒಂದು 1000 ಜನಕ್ಕೆ ಅಡುಗೆ ಮಾಡಬೇಕಾದ್ರೆ ಆ ಸ್ಟವ್ ಕೂಡ ಇದೆ ನಮ್ಮ ಹತ್ರ. ಇನ್ನೊಂದು ಏನಪ್ಪ ಸ್ಪೆಷಾಲಿಟಿ ಅಂದರೆ ಟೋಟಲಿ ನೀವು ನೋಡ್ಬೋದು ಎಲ್ಲ ಸ್ಟವ್ಗಳಿಗೂ ಕೂಡ ವೀಲ್ಸ್ ಕೂಡ ಪ್ರೊವೈಡ್ ಮಾಡ್ತೀವಿ ನಾವು. ಒಂದು ಎಡಗೆಯಲ್ಲಿ ಎಲ್ಲಿಂದ ಎಲ್ಲಿ ಬೇಕಾದ್ರೂ ತಳ್ಕೊಂಡು ಆರಾಮಾಗಿ ಹೊರ್ಟೋಗ್ಬೋದು, ಅಷ್ಟು ಸಿಂಪಲ್ ಆಗಿರುತ್ತೆ ಇದು ಸರ್.
ವೆಯ್ಟು ಜಾಸ್ತಿ ಇದೆಯಾ ಸರ್?
ಇದೆಲ್ಲ ಹೆವಿ ವೆಯ್ಟ್ ಬರುತ್ತೆ, ನಾವು ಈ ಥರ ವೆಯ್ಟ್ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ ಹ್ಞೂ ಓ
ಒಂದು 40ರಿಂದ 50 kgವರೆಗೂ ವೆಯ್ಟ್ ಬರುತ್ತೆ.
ಹ್ಞೂ
ಇವೇನಂದರೆ ಕಂಪ್ಲೀಟ್ಲಿ ನಾವು ವೀಲ್ಸ್ ಇರೋ ಕಾರಣ ಒಂದು ವಯಸ್ಸಾದ ಒಂದು ಅಜ್ಜಿ ಆಗ್ಬೋದು, ಚಿಕ್ಕ ಚಿಕ್ಕ ಹುಡುಗರಾಗ್ಬೋದು, ಮಕ್ಕಳಾಗ್ಬೋದು, ಎಲ್ಲರೂ ಕೂಡ ಸಿಂಪಲಾಗಿ ಹ್ಯಾಂಡಲ್ ಮಾಡೋ ಥರ ಒಂದು ಲೆಫ್ಟ್ ಹ್ಯಾಂಡಲ್ಲೇ ಪುಲ್ ಆ್ಯಂಡ್ ಪುಷ್ ಮಾಡ್ಕೋಬೋದು.
ಓಕೆ ಓಕೆ.
ಆ ಥರ ನಾವು ಇದನ್ನ ಪ್ರೊವೈಡ್ ಮಾಡಿದ್ದೀವಿ ಸರ್.
ಅಂದರೆ ನೀವು ಹೇಳೋ ಪ್ರಕಾರ ಒಂದು ಸಿಂಗಲ್ ಮನೆಯಿಂದ ಹಿಡಿದು, ಒಂದು ಹಾಸ್ಟೆಲಿಂದ ಹಿಡಿದು, ಒಂದು ಹೋಟೆಲ್, ಎಂಥ ದೊಡ್ಡ ಹೋಟ್ಲ್ ಇದ್ರೂ ಕೂಡ ಒಂದು 500 ಜನಕ್ಕೆ ಅಡುಗೆ ಬೇಕಂದ್ರೂ ಕೂಡ ನಿಮ್ಮಲ್ಲಿ ಆ ಥರದ ಪ್ರಾಡಕ್ಟ್ ಸಿಗುತ್ತೆ.
ಸಿಗುತ್ತೆ ಸರ್. ಮನೆಯಲ್ಲಿ ಇಬ್ಬರೇ ಇದ್ದಾರೆ, ಇಬ್ಬರಿಗೆ ಬೇಕಂದ್ರೆ ಸಿಗುತ್ತೆ.
ಹಾಂ ಹಾಂ
ಒಂದು 10,000 ಜನಕ್ಕೆ ಅಡುಗೆ ಮಾಡ್ಬೇಕು, ಕಲ್ಯಾಣ ಮಂಟಪ ಇರುತ್ತೆ, ಕ್ಯಾಟ್ರಿಂಗ್ ಅವ್ರು ಇರ್ತಾರೆ, ಎಲ್ಲರಿಗೂ 24 ಅವರ್ಸು ಸ್ಟಾಪ್ ಮಾಡದೆ ನಾನ್ ಸ್ಟಾಪಾಗಿ ಉರ್ಸೋವಂಥ ಸ್ಟವ್ಗಳು ಒಂದು ಒಳ್ಳೆ ಟಾಪ್ ಕ್ವಾಲಿಟಿಯಲ್ಲಿ ಕೊಡ್ತೀವಿ ಸರ್.
ಹಾಂ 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 ಓಕೆ, ಚಿಕ್ಕದಾಗಿ ನೋಡಿದ್ರೆ ಹೈಲೈಟ್ಸಲ್ಲಿ ಫುಲ್ ಡೆಪ್ತ್ ಆಗಿ ಡೀಟೇಲ್ಸ್ ಆಗಿ ಡೆಮೋ ತೋರಿಸ್ತಾರೆ ಈಗ.
ಹ್ಞೂ ಸರ್, ಇದು ಬಂದು ಬ್ಲೋವರ್ ಸೀಟು ನೋಡಿ, ನಾನೀಗ ಅಂಟಿಸ್ತಾ ಇರೋಂಥದ್ದು ಮನೆಗಾಗಂಥದ್ದು. ಇದು ಎಲ್ಲಿ ಬೇಕಾದರೂ ಕೂಡ ನಾವು ಸಿಂಗಲ್ ಒಂದು ಹ್ಯಾಂಡಲ್ಲಿ ತೊಗೊಂಡು ಹೊಟ್ಟೋಗ್ಬೋದು ಆ ಥರದ್ದು. ನಮಗೆ ಇದು ಲೈಫ್ ಬಂದು ನಿಯರ್ ಬೈ ಒಂದು 10ರಿಂದ 15-20 ವರ್ಷವರೆಗೂ ಲೈಫ್ ಬರುತ್ತೆ. ಇದು ಹೆವಿ ಕೇಸಿಂಗ್ ಯೂಸ್ ಮಾಡಿರ್ತೀವಿ ಎಲ್ಲ ನಾವು ಕಂಪ್ಲೀಟಾಗಿ, total top to bottom heavy. But ನಾವು ಎಲ್ಲಿಗೆ ಬೇಕಾದ್ರೂ ಸಿಂಪಲ್ಲಾಗಿ ಹ್ಯಾಂಡಲ್ ಮಾಡಿಕೊಂಡು ಹೊಟ್ಟೋಗೋಂಥದ್ದು. ಅಂದರೆ ನಾವು ಟೂರ್ಗೆ ಹೋದ್ರು, ಪಿಕ್ನಿಕ್ ಹೋದ್ರು, ಔಟ್ಡೋರ್ಗೆ ಎಲ್ಲಾದರೂ ಹೋದ್ರು, ಫಾರ್ಮ್ ಹೌಸಲ್ಲಿ ಅಡುಗೆ ಮಾಡಬೇಕಾದ್ರು ಎಲ್ಲಿ ಬೇಕಾದ್ರೂ ಸಿಂಪಲ್ಲಾಗಿ ಹ್ಯಾಂಡಲ್ ಮಾಡ್ಬೋದು. ಬಟ್ ಇದರಲ್ಲಿ ಬರೋಂಥದ್ದು ನಮ್ಮ ಮನೇಲಿ ಏನಾದರೂ ಒಂದು ಗ್ಯಾಸ್ ಸ್ಟವ್ ಇರುತ್ತೋ ಅದರಲ್ಲಿ 3ರಷ್ಟು ಫ್ಲೇಮ್ ಹೆವಿಯಾಗಿ ಬರುತ್ತೆ. ನಾನು ನಿಮಗೆ ಅದು ಪ್ರಾಕ್ಟಿಕಲ್ ಆಗಿ ಕೂಡ ತೋರಿಸ್ಕೊಡ್ತೇನೆ ನೋಡಿ ಸರ್. ಅದಕ್ಕೆ ಯೂಸ್ ಮಾಡೋಂಥ ಬ್ಲೋವರ್ ಇದು. ಆ ಬ್ಲೋವರ್ ಆದಮೇಲೆ ನೋಡಿ ಮೊಬೈಲ್ ಚಾರ್ಜರ್ಸ್ ಥರ 2 ಅಡಾಪ್ಟರ್ ಬರುತ್ತೆ. ಇದನ್ನು ನಾವು ಕರೆಂಟ್ ಯೂಸ್ ಮಾಡ್ಬೋದು, ಇಲ್ವಾ ಪವರ್ ಬ್ಯಾಂಕಿಂದ ಕೂಡ ರನ್ ಮಾಡ್ಬೋದು, ಇಲ್ಲಾಂದರೆ UPS battery ಆಗ್ಬೋದು, ಇಲ್ಲ ಕಾರ್ ಬ್ಯಾಟ್ರಿ ಆಗ್ಬೋದು, ಇಲ್ಲ ಯಾವುದ್ರಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನೋಡಿ, ಇದು ಫ್ಲೇಮನ್ನು ಕಂಟ್ರೋಲ್ ಮಾಡೋವಂಥ ಕಂಟ್ರೋಲರು. ನಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಇಟ್ಕೋಬೋದು ಫ್ಲೇಮನ್ನು, ಮತ್ತು ಕಡಿಮೆ ಕೂಡ ಮಾಡ್ಕೋಬೋದು ಆ ಥರ. ಈಗ ನಾನು ಇದನ್ನು ಇದಕ್ಕೆ ಫಿಟ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಪ್ಲಗ್ಸನ್ನು ಕರೆಂಟ್ಗೆ ಹಾಕ್ಕೊಳ್ತೇನೆ.
ನೋಡಿ, ಡೆಮೋ ನೀಟಾಗಿ ನೋಡ್ಕೊಳ್ಳಿ. ಯಾರ್ಯಾರೆಲ್ಲ ನೋಡ್ತಾ ಇದ್ರು ಇದೇ ಥರನೇ ಇನ್ಸ್ಟಾಲೇಷನ್ ಮಾಡ್ತಕ್ಕಂಥದ್ದು. ಎಲ್ಲ ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವೇ ಮಾಡ್ಕೊಂಬಿಡ್ಬೋದು.
ಹೌದು ಸರ್, ಆರಾಮಾಗಿ ಮಾಡ್ಕೋಬೋದು. ಇಲ್ಲ, ಒಂದು 2 ನಿಮಿಷದ ಕೆಲಸ. ಮತ್ತು ಇದೇನಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಸರ್, ಒಂದು 10-20 ವರ್ಷಕ್ಕೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ ಇದು.
ಓಕೆ.
ಮತ್ತು ನಾವು ಮನೆ ಒಳಗಡೆನೆ ಇಟ್ಕೋಬೇಕು, ಆರಾಮಾಗಿ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಔಟ್ಡೋರು ಇಂಡೋರು ಏನೂ ಡಿಫ್ರೆನ್ಸ್ ಬರಲ್ಲ. ಹೊಗೆ ಅಂತ ಅನ್ನೋದು 1% ಹೊಗೆ ಕೂಡ ಬರಲ್ಲ ಸರ್ ಇದರಲ್ಲಿ. ಪ್ಲಸ್ ಅದ್ರ ಜೊತೆಗೆ ಏನಪ್ಪ ಅಂದರೆ ನಮಗೆ ಇದು ಬೂದಿ ಕೂಡ ಒಂದು 100%ಗೆ 1% ಮಾತ್ರ ಬೂದಿ ಬರುತ್ತೆ, 99% ಬೂದಿ ಕೂಡ ಬರಲ್ಲ ಸರ್ ಇದರಲ್ಲಿ. ಆ ಥರ ನಾನೀಗ ನೋಡಿ ಬ್ಲೋವರನ್ನು ಕನೆಕ್ಟ್ ಮಾಡ್ತೀನಿ ಈಗ ಇದಕ್ಕೆ.
ಓ, ಸ್ಟಾರ್ಟ್ ಆಯ್ತಲ್ಲ ಸರ್?
ಸರ್, ಸ್ಟಾರ್ಟ್ ಆಯಿತು. ಸ್ವಲ್ಪ ಕಟ್ಟಿಗೆ ಅಂಟ್ಕೊಂಡ್ಮೇಲೆ ಇದು ಈಗ ಬೇಸಿಕ್ ಇನ್ನೂ ಕರೆಕ್ಟಾಗಿ ಕಟ್ಟಿಗೆ ಅಂಟ್ಕೊಳ್ಳಿಲ್ಲ.
ಹ್ಞೂ
ಕಟ್ಟಿಗೆ ಅಂಟ್ಕೊಂಡ ನಂತರ ನಿಮಗೆ ಗ್ಯಾಸ್ನ ಫ್ಲೇಮ್ ತೋರಿಸ್ಕೊಡ್ತೀನಿ ಸರ್ ನಾನು ಇದರಲ್ಲಿ.
ಹಾಂ,
ಕಂಪ್ಲೀಟ್ಲಿ ಇದ್ರ ಹೆಸರೇ ವುಡ್ ಗ್ಯಾಸಿಫೈರ್ ಸ್ಟವ್ ಅಂತ. ನಾವು ಎಷ್ಟು ಕಟ್ಟಿಗೆ ಹಾಕಿದರೆ ಅಷ್ಟು ಚೆನ್ನಾಗಿ ಫ್ಲೇಮ್ ಬರೋ ಅಂಥದ್ದು. ಈ ಸ್ಟವಲ್ಲಿ ಇನ್ನೊಂದು ಏನಪ್ಪ ಬೆನಿಫಿಟ್ ಅಂದರೆ 1 kg ಕಟ್ಟಿಗೆ ಹಾಕಿದರೆ 1 ಗಂಟೆ ಹೊತ್ತು ಕಂಟಿನ್ಯೂಸ್ ಆಗಿ ಉರಿಯುತ್ತೆ. ನಿಮಗೆ ಒಂದು ಮೈಲೇಜ್ ಸ್ಟವ್ ಅಂತ ಹೇಳ್ಬೋದು ಇದನ್ನು. ಮನೆ ಪರ್ಪಸ್ಗೆ, ಎಗ್ ಫ್ರೈಡ್ ರೈಸ್ ಅವ್ರಿಗೆ ಆಗ್ಬೋದು, ಚಿಕ್ಕ ಚಿಕ್ಕ ಬಂಡಿ ಅಂಗಡಿಗಳಿಗೆ ಆಗ್ಬೋದು, ಎಲ್ಲಿಗೆ ಬೇಕಾದ್ರೂ ಆರಾಮಾಗಿ ಯೂಸ್ ಮಾಡ್ಬೋದು. ನೋಡಿ ಸರ್, ಈ ಥರ ಬರ್ತಿದೆ ಫ್ಲೇಮು. ಇದಿನ್ನೂ ಕನ್ವರ್ಟೆಡ್ ಇಂಟು ಗ್ಯಾಸಿಗೆ, ಇದಿನ್ನೂ ಕರೆಕ್ಟಾಗಿ ಕಟ್ಟಿಗೆ ಅಂಟ್ಕೊಳ್ಳಿಲ್ಲ. ಒಂದೇ ಒಂದು ನಿಮಿಷ ತೋರಿಸ್ತೀನಿ ನಾನು ನಿಮಗೆ ನೀಟಾಗಿ ಕಟ್ಟಿಗೆ ಅಂಟ್ಕೊಳ್ಳೋವಂಥದ್ದು.
ಏನು ಸರ್ ಅದು ಆರೆಂಜ್ಗಿದೆ?
ನೋಡಿ, ಇನ್ನು ಈಗಲೇ ಸರ್ ಅಂಟಿಸಿದ್ದು, ಇನ್ನು 2 ನಿಮಿಷ ಕೂಡ ಕಂಪ್ಲೀಟ್ ಆಗಲಿಲ್ಲ, ಸ್ಟಾರ್ಟ್ ಆಗಿದೆ ಸರ್. ಇದು ಕಂಪ್ಲೀಟ್ಲಿ ಏನಂದರೆ ಫ್ಲೇಮ್ ಅಂತ ಅನ್ನಬಾರ್ದು, ಹೀಟ್ ಜನ್ರೇಷನಲ್ಲಿ ಅಡುಗೆನ ತಯಾರು ಮಾಡಬೇಕು. ಇದು ಏನಂದರೆ ಸರ್, ಇದರಲ್ಲಿ ಫ್ಲೇಮು ನಿಮಗೆ E8ವರೆಗೂ ಬರ್ತಿದೆ, ಬಟ್ ಅದರಲ್ಲಿ ಕಾಣಿಸ್ತಿಲ್ಲ. ಏನಂದರೆ ಕಾರಣ ನಮಗೆ ಇದು gas flame sir, blue flame ಲೈಟಿಂಗಲ್ಲಿ ಕಾಣಿಸಲ್ಲ. ನಾನು ನಿಮಗೆ ಲೈಟನ್ನು ಆಫ್ ಮಾಡಿ ಕೂಡ ನೀಟಾಗಿ ಇದರ ಫ್ಲೇಮ್ ತೋರಿಸ್ಕೊಡ್ತೀನಿ ಸರ್ ನಾನು ನಿಮಗೆ. ನೋಡಿ, ಇದು ಮನೆ ಪರ್ಪಸ್ನ ಸ್ಟವ್ ಸರ್, ಇದು ಖಾಲಿ ಮನೆ ಪರ್ಪಸ್ ಸ್ಟವ್. ನೋಡ್ಬೋದು, 3 ಗ್ಯಾಸ್ನ ಫ್ಲೇಮು ಇದರಲ್ಲಿ ಅಟ್ ಎ ಟೈಮ್ ಒಂದು 2-2 ನಿಮಿಷದಲ್ಲಿ ಸ್ಟಾರ್ಟ್ ಆಗಿದೆ ಸರ್.
ಈಗ ಆರೋಗ್ಯಕರವಾಗಿ ತಿನ್ಬೇಕು ಅಂತೇಳಿ ಸೌದೆ ಒಲೆ ಅಂತಾರೆ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು.
ಇಷ್ಟು ಫಾಸ್ಟಾಗಿ ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಟೈಮು ಸ್ಪೀಡ್ ಇದೆ ಬೆಂಗಳೂರಲ್ಲಿ.
ಟೈಮ್ ಸ್ಪೀಡ್ ಇದೆ, ಅದಕ್ಕೆ ಸರ್ ಹೇಳ್ತಿರೋದು.
ಹಾಂ,
ಇದು ಏನಾದರೂ ಟೆಕ್ನಾಲಜಿ ಇದೆಯೋ ಕಂಪ್ಲೀಟ್ಲಿ ಚೇಂಜ್ಡ್ ಇಂಟು ಗ್ಯಾಸ್ ಅಲ್ಲ, ಗ್ಯಾಸ್ಗೆ ತ್ರಿಬಲ್ ಟೈಮ್ ಸರ್.
ನೈಸ್.
ಗ್ಯಾಸ್ ಆದರೂ ಲೇಟ್ ಆಗುತ್ತೆ ಫ್ಲೇಮ್ ಬರೋಂಥದ್ದು, ಪಟ್ಟಂತ ಬಂತು ಸರ್ ಫ್ಲೇಮು.
ಹಾಂ
ಅದೇ ಪ್ರಕಾರವಾಗಿ ಈಗ ಹೆವಿ ಫ್ಲೇಮ್ ಕೂಡ ಕನ್ವರ್ಟ್ ಆಗಿದೆ.
ಹ್ಞೂ
ನಾನು ನಿಮಗೆ ಒಂದ್ಸಲ ಲೈಟ್ ಆಫ್ ಮಾಡಿ ನಿಮಗೆ ಇದರಲ್ಲಿ ಏನು ಫ್ಲೇಮ್ ಜನರೇಟ್ ಆಗ್ತಿದೆ ತೋರಿಸ್ಕೊಡ್ತೀನಿ ಸರ್. ಸರ್ ನೋಡಿ, ಲೈಟ್ಸ್ ಎಲ್ಲ ಕಂಪ್ಲೀಟ್ಲಿ ಆಫ್ ಮಾಡಿದ್ದೀನಿ, ಮನೆ ಒಳಗಡೆನೆ ಶೂಟ್ ಮಾಡ್ತಾ ಇದ್ದೀನಿ ಸರ್. 4 ಕ್ಲೋಸು, ಮನೆಯಲ್ಲೇ ಕೂಡ ಆರಾಮಾಗಿ ನಾವು ಅಡುಗೆನ ತಯಾರು ಮಾಡ್ಬೋದು.
ಹ್ಞೂ
ಇಬ್ಬರಿದ್ರೆ ಇಬ್ಬರಿಗೆ ಆಗುತ್ತೆ. ಇದರಲ್ಲಿ ಏನು ಅಂದರೆ ಇನ್ನೊಂದು ಅಡ್ಜಸ್ಟ್ಮೆಂಟು, ಫ್ಲೇಮನ್ನು ಕಂಟ್ರೋಲ್ ಕೂಡ ಮಾಡ್ಬೋದು ಆ ಥರ. ನೋಡಿ, ನಿಮ್ಗೆ ಏನಾದರೂ ಎಗ್ ಫ್ರೈಡ್ ರೈಸ್ ಶಾಪ್ ಇದೆ, ಇಲ್ಲ ಒಂದು ನಾರ್ಮಲ್ ಏನೋ ಒಂದು ಬೇಸಿಕ್ ಅಂಗಡಿಗಳಿದಾವೆ ಅಂದರೆ ಒಂದು ನಿಮ್ಗೆ ಹೋಟೆಲ್ಸ್, ಯಾವುದೇ ಹೋಟೆಲ್ಗೆ ಆಗ್ಬೋದು, ಸಿಂಪಲ್ ಆಗಿ ಅಡುಗೆ ತಯಾರು ಮಾಡ್ಕೋಬೋದು ಸರ್ ನೀವು. 3 ಗ್ಯಾಸ್ನ ಫ್ಲೇಮು ಕಂಪ್ಲೀಟ್ ಆಗಿ ಬರ್ತಾ ಇದೆ ಇದರಲ್ಲಿ. ಹೀಟ್ ಜನ್ರೇಷನ್ ಮಾತ್ರ ನೀವು ಮೇಲೆ ನೋಡ್ಬೋದು ಸರ್, ಸೀಲಿಂಗ್ ಫ್ಯಾನ್ ಕೂಡ ತಿರುಗ್ತಾ ಇದೆ. ಒಂದ್ಸಲ ಮೇಲೆ ನೋಡಿ ಸರ್, ಏನಾದರೂ ಇಲ್ಲಿ ಹೀಟ್ ಜನರೇಟ್ ಆಗ್ತಿದೆಯೋ ಈ ಹೀಟು ಸೀಲಿಂಗ್ವರೆಗೂ ಹೊಡಿತಾ ಇದೆ. ಆದ ಕಾರಣನೇ ನಮಗೆ ಫ್ಯಾನ್ ಕೂಡ ರೊಟೇಟ್ ಆಗ್ತಿದೆ ಸರ್. ಈ ರೇಂಜಲ್ಲಿ ಹೀಟ್ ಜನರೇಟ್ ಆಗುತ್ತೆ ಇದರಲ್ಲಿ. ಬೇಸಿಕ್ ಮಾಡಲ್ಲು ಮನೆ ಪರ್ಪಸ್ಗೆ ಮಾತ್ರ ಸರ್. ಇದರ ಬೆಲೆ ಬಂದು 4000 ರೂಪಾಯಿ ಮಾತ್ರ ಬೇಸಿಕ್ ಸ್ಟಾರ್ಟಿಂಗಿಂದ. ನಮ್ಮ ಹತ್ರ ಇದು ಅಲ್ದಿರ ಕಟ್ಟಿಗೆ ಒಲೆ, ಸೌದೆ ಒಲೆಗಳಲ್ಲಿ 2800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 30,000ದವರೆಗೂ ಸಿಗುತ್ತೆ ಸರ್. ಅದನ್ನ ನಿಮಗೆ ನೆಕ್ಸ್ಟ್ ಮಾಡಲ್ ಈಗ ಮನೆಗೆ ಇಂದ ಬಿಟ್ಟು ಒಂದು ಕಮರ್ಷಿಯಲ್ ರೇಂಜ್ವರೆಗೂ ಒಂದು ನೆಕ್ಸ್ಟ್ ಮಾಡಲ್ ಕೂಡ ಒಂದು ತೋರಿಸ್ಕೊಡ್ತೀನಿ ಸರ್ ನಾನೀಗ. ಸರ್ ಈಗ ಇಷ್ಟು ಫ್ಲೇಮ್ ಬರ್ತಾ ಇದೆ ಅಲ್ಲ ನೋಡಿ, ಕಂಟ್ರೋಲರ್ ಯೂಸ್ ಮಾಡೋದ್ರಿಂದ ಫ್ಲೇಮನ್ನು ಕಂಟ್ರೋಲ್ ಮಾಡ್ಕೋಬೋದು ಸರ್. ನಾನು ನಿಮ್ಗೆ ತೋರಿಸ್ತೀನಿ. ಇಷ್ಟು ಫ್ಲೇಮ್ ಬಂದಾಗ ನಮ್ಗೆ ಒಗ್ಗರಣೆ ಹಾಕ್ಬೇಕಂದ್ರು ಇಂಥ ಟೈಮ್ಗಳಲ್ಲಿ ತುಂಬ ಇಶ್ಯೂ ಆಗುತ್ತೆ. ಹಾಲು ಹೊಂಗೋಗುವಾಗ ನಾವು ಅದನ್ನು ನಿಲ್ಲಿಸಬೇಕಾದ್ರೆ ಫ್ಲೇಮನ್ನು ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ನೋಡಿ ಸರ್, ಈಗ ಫ್ಲೇಮು ಕಂಪ್ಲೀಟ್ಲಿ ಡೆಡ್, ಅಂದರೆ ನಿಮಗೆ ನೀಟಾಗಿ ಕಂಟ್ರೋಲ್ ಆಗೋಗ್ಬಿಡುತ್ತೆ ಫ್ಲೇಮ್ ಅನ್ನೋದು.
ಎಸ್.
ಮತ್ತೆ ನಮಗೆ ಫ್ಲೇಮ್ ಬೇಕಪ್ಪ ಅಂತಂದ್ರೆ ನೋಡಿ ಈ ಥರ ರೈಸ್ ಮಾಡ್ಕೊಳ್ಳೋದು ಸರ್. ಈ ಥರ ಇಷ್ಟೇ.
ಓ,
ಈ ನಾಬಲ್ಲಿ ಕಡಿಮೆ ಮಾಡಿ ಸೇಮ್ ಅಷ್ಟೇ ಸರ್.
ಲೈಕ್ ಗ್ಯಾಸ್ ಸ್ಟವ್ನ ಹೆಂಗೆ ಇನ್ಕ್ರೀಸ್ ಮಾಡ್ಕೋತೀವೋ ಆ ಥರ.
ರೆಗ್ಯುಲೇಟರು, ಫ್ಯಾನ್ ರೆಗ್ಯುಲೇಟರ್ ಏನೋ ಗ್ಯಾಸ್ ಸೇಮ್ ಹಂಗೆ ಬರುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟಿಗೆ ಫ್ಲೇಮನ್ನು ಅಡ್ಜಸ್ಟ್ ಮಾಡ್ಕೋಬೋದು ಇದರಲ್ಲಿ. ಆ ಥರ ನೀವು ನಮಗೆ ಇದರಲ್ಲಿ ನಾವು 2 ಬ್ಲೋವರ್ಸನ್ನು ಪ್ರೊವೈಡ್ ಮಾಡ್ತೀವಿ. ನಮಗೆ ಏನಾದರೂ ಫ್ಲೇಮ್ ಕಡಿಮೆ ಬೇಕಂದಾಗ ಒಂದು ಬ್ಲೋವರಿಂದ ಕಂಟ್ರೋಲ್ ಮಾಡ್ಕೋಬೋದು, ಇಲ್ಲ 2 ಬ್ಲೋವರ್ಸ್ ಬೇಕು ಅಂದರೆ ನೋಡಿ ಸರ್ ಈ ಥರ ಬರುತ್ತೆ ನಿಮಗೆ ಫ್ಲೇಮ್ ಅಂತ ಅನ್ನೋದು ಕಂಪ್ಲೀಟ್ಲಿ.
ಅದಕ್ಕೆ ನೀವು ಒಂದು ಕೊಡ್ತೀರಾ, ಎರಡು ಕೊಡ್ತೀರಾ?
ಸರ್ 2 ಬ್ಲೋವರನ್ನು ಕೊಡ್ತೀವಿ, ಅವ್ರಿಗೆ ಯಾವ ಥರ ಅನುಕೂಲ ಇದೆಯೋ ಆ ಥರ ಯೂಸ್ ಮಾಡ್ಕೋಬೋದು ಸರ್ ಅವರು.
ಓಕೆ ಓಕೆ ಓಕೆ. ಯಾವ್ಯಾವುದಕ್ಕೆ ಒಂದೊಂದು ಒಂದೊಂದು ಬ್ಲೋವರ್ ಯಾವುದು?
ಸರ್
ಎರಡು ಬ್ಲೋವರ್ ಏನಕ್ಕೆ ಯೂಸ್ ಮಾಡಬೇಕು?
ಸರ್ 2 ಬ್ಲೋವರ್ ಏನಕ್ಕೆ ಅಂದರೆ ನಮಗೆ ಫ್ಲೇಮ್ ಹೆವಿ ಬರಬೇಕು, ಗ್ಯಾಸ್ ಫ್ಲೇಮ್ಗೆ ಕನ್ವರ್ಟ್ ಆಗಬೇಕಂದ್ರೆ ನಾವು 2 ಬ್ಲೋವರನ್ನು ಯೂಸ್ ಮಾಡ್ಬೇಕು ಸರ್.
ಹ್ಞೂ,
ಸಿಂಗಲ್ ಬ್ಲೋವರಲ್ಲಿ ಗ್ಯಾಸ್ ಫ್ಲೇಮ್ ಕನ್ವರ್ಟ್ ಆಗಲ್ಲ, ಪ್ಲಸ್ ಪಾತ್ರೆ ಕಪ್ಪಾಗತ್ತೆ, ಬೂದಿ ಕೂಡ ತಳದಲ್ಲಿ ಸಿಗುತ್ತೆ ನಮಗೆ. ಅದೇ ನಮಗೆ ಡಬಲ್ ಬ್ಲೋವರ್ ಯೂಸ್ ಮಾಡಿದರೆ ಕಂಪ್ಲೀಟ್ಲಿ ಬೂದಿನೂ ಸಿಗಲ್ಲ, ಎರಡನೇದು ಬಂದು ನಮಗೆ ಪಾತ್ರೆ ಕೂಡ ಕಪ್ಪಾಗಲ್ಲ ಸರ್. ಆ ಥರ ನೋಡಿ ಇಷ್ಟು ಉರಿತಾ ಇದೆ ಅಲ್ವಾ ನೋಡಿ, ನಾವು ಇದನ್ನು ಈ ಥರ ಹ್ಯಾಂಡಲ್ ಕೂಡ ಮಾಡ್ಕೋಬೋದು ಸರ್ ಸಿಂಪಲ್ ಆಗಿ.
ಬಿಸಿ ಇರಲ್ಲ.
ಬಿಸಿ ಬರಲ್ಲ ಸರ್. ಈ ಪೈಪ್ ಏನಾದರೆ ಇರುತ್ತೋ ಈ ಕಡೆ ಬಿಸಿ ಬರಲ್ಲ. ಮತ್ತೇನಂದ್ರೆ ಇದಕ್ಕಂದ್ರೆ ಹೆವಿ ಮಾಡೋದಾದ್ರೆ ನಮಗೆ ಇದನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ಕೂಡ ಕಷ್ಟ. ಬಟ್ ಇದೇನಂದ್ರೆ ನಾವು ಎಲ್ಲಿ ಬೇಕಾದ್ರೆ ಅಲ್ಲಿಗೆ ತಗೊಂಡು ಕೂಡ ಈ ಥರ ಹೊರಟೋಗ್ಬೋದು. ಆ ಥರ ಸಿಂಪಲ್ ಆಗಿರುತ್ತೆ ಸರ್.
ಬರೀ 4000ನಾ ಸರ್ ಇದು?
ಹೌದು ಸರ್, 4000 ರೂಪಾಯಿ ಬಜೆಟ್ ಬೀಳುತ್ತೆ. 2 ಬ್ಲೋವರ್ ಬರುತ್ತೆ, ಒಂದು ಕಂಟ್ರೋಲರ್ ಬರುತ್ತೆ, 2 ಅಡಾಪ್ಟರ್ ಬರುತ್ತೆ ಸರ್. ನಮಗೆ ಸ್ಟವ್ಗೆ ಕಂಪ್ಲೀಟ್ಲಿ ಒಂದು 20 ವರ್ಷ ಗ್ಯಾರಂಟಿ ಬರುತ್ತೆ ನಿಮಗೆ. ಎಷ್ಟೇ ವರ್ಷ ಯೂಸ್ ಮಾಡಿದ್ರೆ ಏನೂ ಆಗಲ್ಲ. ನೀವು ಯೂಸ್ ಮಾಡಿ ಯೂಸ್ ಮಾಡಿ ಬಿಸಾಕ್ಬೇಕಷ್ಟೇ ಸ್ಟವ್, ಆ ರೇಂಜಲ್ಲಿ ಇರುತ್ತೆ ಅದು. ಪ್ಲಸ್ ನಮಗೆ ಬ್ಲೋವರ್ ವಿಷಯಕ್ಕೆ ಬಂದಾಗ ನಮ್ಮ ಮಿಸ್ಟೇಕ್ ಇಲ್ದರೆ ಬ್ಲೋವರ್ ಹೋಗ್ಲಿಕ್ಕೆ ಚಾನ್ಸೇ ಇಲ್ಲ. ನೋಡಿ ಸರ್, ಇದೇನಾದರೆ ಬ್ಲೋವರ್ ಕನೆಕ್ಷನ್ ಇದೆಯೋ ಇಲ್ಲಿ, ನಾವು ಸ್ವಿಚ್ ಆಫ್ ಮಾಡಿದಾಗಲೇ ಆಗ್ಬೋದು, ಇಲ್ಲ ಕರೆಂಟ್ ಹೋದಾಗ ಆಗ್ಬೋದು, ಈ ಹೀಟು ನಮ್ಗೆ ಇಲ್ಲಿ ಬರಲ್ಲ. ಈಗ ಸದ್ಯಕ್ಕೆ ನೋಡಿ ಹೀಟ್ ಇಲ್ಲ ಇಲ್ಲಿ. ಯಾವಾಗಾದ್ರೆ ನಮ್ಗೆ ಇದು ಬ್ಲೋವರ್ ಆಫ್ ಆಗುತ್ತೋ, ಫ್ಯಾನ್ ಆಫ್ ಆಗುತ್ತೋ, ಆ ಟೈಮಲ್ಲಿ ಹೀಟ್ ಅನ್ನೋದು ಹಿಂದಕ್ಕೆ ಈ ಥರ ಬಂದ್ಬಿಡುತ್ತೆ. ಫ್ಯಾನ್ ಏನಾದರೂ ಇದೆಯೋ ಈ ಫ್ಯಾನು, ಆ ಫ್ಯಾನ್ ಒಳಗಡೆಗೆ ಹೀಟ್ ಹೋಗಿ ಒಳಗಡೆ ಇರುವಂಥ ಸರ್ಕ್ಯೂಟ್ ಸ್ಮೆಲ್ಟ್ ಆಗುತ್ತೆ. ಸರ್ಕ್ಯೂಟ್ ಸ್ಮೆಲ್ಟ್ ಆದರೆ ಮಾತ್ರನೇ ನಮಗೆ ಬ್ಲೋವರ್ ಡ್ಯಾಮೇಜ್ ಆಗುತ್ತೆ. ಇಲ್ಲ ನೀವು ಒಂದು 4-5 ವರ್ಷ ಯೂಸ್ ಮಾಡಿದ್ರು ಕೂಡ ಬ್ಲೋವರ್ ಹೋಗ್ಲಿಕ್ಕೆ ಚಾನ್ಸೇ ಇರೋದಿಲ್ಲ. ಆ ಥರ ನಿಮಗೆ ಸ್ಟವ್ಗೆ ಮಾತ್ರ 20 ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್. ಸರ್ ಇದು ಬಂದು ಸೆಕೆಂಡ್ ಮಾಡಲ್ ಇದು. ನೋಡಿ ಸರ್ ಫ್ಲೇಮ್ ಯಾವ ಥರ ಬರುತ್ತಂತ. ನಿಮ್ಗೆ ಇದು ಕೂಡ ಕಂಪ್ಲೀಟ್ಲಿ ನಮ್ಗೆ ಇದರೆಲ್ಲ ಜನರೇಟ್ ಆಗುವಂಥ ಹೀಟ್ ಏನಾದರೂ ಇದೆಯೋ ಆ ಪವರ್ಗೆ ಮೇಲೆ ಸೀಲಿಂಗ್ ಕೂಡ ಸೀಲಿಂಗ್ವರೆಗೂ ಹೊಡಿಯುತ್ತೆ, ಸೀಲಿಂಗ್ ಫ್ಯಾನ್ ಕೂಡ ತಿರುಗುತ್ತೆ ಸರ್. ಅಂದರೆ ಅರ್ಥ ಮಾಡ್ಕೊಳ್ಳಿ, ಸೆಕೆಂಡ್ ಮಾಡಲ್ ಸರ್ ಇದು.
ಅಂದರೆ ಎರಡನೇ ಮಾಡಲ್ ಇದು, ಅದಕ್ಕಿಂತ ಕೆಪಾಸಿಟಿ ಜಾಸ್ತಿನಾ?
ಇದು ಚಿಕ್ಕದಕ್ಕಂದ್ರೆ ಇದು ಕೆಪಾಸಿಟಿ ಜಾಸ್ತಿ, ಇದು ಮನೆಗಳಿಗೆ ಆಗಂಥದ್ದಲ್ಲ.
ಹ್ಞೂ
ಇದು ಬಂದು ನಮಗೆ ಸ್ವಲ್ಪ ಕಮರ್ಷಿಯಲ್ ವೈಸ್ ಯೂಸ್ ಮಾಡೋರಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಆ ಥರ ಸರ್ ಇದು.
ಓಕೆ.
ನೋಡಿ ಸರ್, ಈ ಥರ ಟೋಟಲ್ ನಮ್ದು ಇದು ಸೆಕೆಂಡ್ ಮಾಡಲ್. ನೋಡಿ ಸರ್, ರೇಂಜಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ನೀವೇನಾದರೂ ಒಂದು 100 ಜನಕ್ಕೆ ಅಡುಗೆ ಮಾಡಬೇಕು, 200 ಜನಕ್ಕೆ ಅಡುಗೆ ಮಾಡಬೇಕು ಅಂದ್ರೂ ಕೂಡ ಇದಾಗತ್ತೆ. ಇದು ಬಿಟ್ಟು ನಿಮ್ಗೆ ಇನ್ನೂ ಬೇರೆ ಮಾಡಲ್ಸ್ ಬೇಕು ಅಂದರೆ ಟೋಟಲ್ ಕಮರ್ಷಿಯಲ್ ಸರ್, ಒಂದು 10,000 ಜನಕ್ಕೆ ಅಡುಗೆ ಮಾಡೋ ಸ್ಟವ್ಗಳು ಬೇಕಾದರೂ ಕೂಡ ನಮ್ಮ ಹತ್ರ ಸಿಗುತ್ತೆ. ನೀವು ಮಾರ್ಕೆಟಲ್ಲಿ ಎಲ್ಲೇ ಕಂಪೇರ್ ಮಾಡಿ 50% ಡಿಸ್ಕೌಂಟ್ ಇರುತ್ತೆ ಸರ್. ಕಾರಣ ಒಂದೇ, ಕರ್ನಾಟಕದಲ್ಲಿ ಮ್ಯಾನುಫ್ಯಾಕ್ಚರರ್ ನಾವು ಮಾತ್ರನೇ ಇದ್ದೀವಿ, ಓನ್ ನಮ್ಮದೇ ಮ್ಯಾನುಫ್ಯಾಕ್ಚರ್ ಇದು. ಆದ ಕಾರಣ ನಿಮ್ಗೆ ಅಷ್ಟು ರೇಟ್ ಕಡಿಮೆಯಲ್ಲಿ ಬೀಳುತ್ತೆ. ಫ್ಲೇಮ್ಗಳು ಕೂಡ ನಿಮಗೆ ಬೇರೆ ಹತ್ರ ಕಂಪೇರ್ ಮಾಡಿದಾಗ ಸರ್, ನಮ್ದು ಓನ್ ಡಿಸೈನ್ ಆಗಿರೋ ಕಾರಣ ಹೆವಿ ಫ್ಲೇಮ್ ಬರುತ್ತೆ, ಬೇಗ ಅಡುಗೆ ತಯಾರಾಗುತ್ತೆ. ಏನಂದ್ರೆ ಗ್ಯಾಸ್ ಇದೆಯೋ, ಗ್ಯಾಸಲ್ಲಿ 1 ಗಂಟೆ ಆಗಂತ ಅಡುಗೆ ಇದರಲ್ಲಿ ಅರ್ಧ ಗಂಟೆಯಲ್ಲಿ ಆಗುತ್ತೆ ಸರ್. ನೀವು ಯಾವುದೇ ಸ್ಟವ್ ಬೇಸಿಕ್ಕಿಂದ ಹಿಡಿದು ನೀವು ಟಾಪು ದೊಡ್ಡ ಸ್ಟವ್ವರೆಗೂ ಹೋದರೆ ಪ್ರತಿಯೊಂದು ಸ್ಟೌವಲ್ಲಿ ಕೂಡ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಕೆಪಾಸಿಟಿಗಳಿದೆ. ಅಂದರೆ ಒಂದು ಒಂದು ವರ್ಷನೇ ಇದೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ. ಸ್ಟಾರ್ಟಿಂಗ್ ಬೇಸಿಕ್ ಸ್ಟವೇ ನಮಗೆ 3 ಗ್ಯಾಸ್ನ ಫ್ಲೇಮು ಒಂದೇ ಸ್ಟೌವಲ್ಲಿ ಬರುತ್ತೆ ಸರ್, ಆ ಥರ.
ಹ್ಞೂ ಹ್ಞೂ
ಅದು ಬಿಟ್ಟು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಇದು ಒಂದು 3ರಿಂದ 4 ಗ್ಯಾಸ್ ಫ್ಲೇಮ್ ಇದರಲ್ಲಿ ಬರುತ್ತೆ. ಆ ಥರ ಎಲ್ಲ ಕಮರ್ಷಿಯಲ್ ಗ್ಯಾಸಸನ್ನು ಬೀಟ್ ಮಾಡೋ ಅಂಥದ್ದು.
ಓಕೆ.
ಬಟ್ ನಾವಿಲ್ಲಿ ಎಷ್ಟೆಲ್ಲ ಹೇಳಿದ್ರು ಕೂಡ ನೀವು ಗ್ಯಾಸ್ ಕಂಪೇರ್ ಮಾಡ್ಕೊಂಡಾಗ ಸರ್, ಗ್ಯಾಸ್ KG gas ಬೆಲೆ 110 ರೂಪಾಯಿ ಇದೆ.
ಹ್ಞೂ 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 ಹ್ಞೂ
ನಮ್ಮದು ಒಂದು 1 kg ಗ್ಯಾಸ್ಗೆ 4 kg ಕಟ್ಟಿಗೆ ಸಮಾನ ಸರ್.
ಹ್ಞೂ
ನಿಮ್ಗೆ ಏನಾದರೂ ಕಟ್ಟಿಗೆ ಇದೆ ಅಂದರೆ, ಸ್ವಂತ ಕಟ್ಟಿಗೆ ಇದೆ ಅಂದರೆ ಟೋಟಲ್ ಫ್ರೀ ಸರ್. 1 ರೂಪಾಯಿ ಖರ್ಚಿಲ್ಲ. ನೀವು ಎಷ್ಟೇ ವರ್ಷ ಯೂಸ್ ಮಾಡಿದ್ರು ಗ್ಯಾಸ್ ಅನ್ನೋದನ್ನು ಯೂಸ್ ಮಾಡಿದರೆ ಅಡುಗೆ ತಯಾರು ಮಾಡ್ಕೋಬೋದು.
ಎಸ್.
ಏನಾದರೂ ನೀವು ಕಟ್ಟಿಗೆನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಸರ್, KG ಕಟ್ಟಿಗೆ 3 ರೂಪಾಯಿ 4 ರೂಪಾಯಿ ರೇಟ್ ಇದೆ. ಜಾಸ್ತಿ ಅಂದರೆ 5 ರೂಪಾಯಿ ಸರ್. ನಿಮ್ಗೆ ಎಲ್ಲಿ ಬೇಕಾದ್ರೂ ಟಿಂಬರ್ ರೇಟ್ಸಲ್ಲಿ ಇಂಡಿಯಾ ವೈಸ್ ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಎಲ್ಲಿ ಬೇಕಾದ್ರೂ ವಿಚಾರಿಸ್ಕೊಂಡು ತಗೋಬೋದು.
ಮತ್ತು ಮೇನಾಗಿ ಮೊದಲನೇದಾಗಿ ಆರೋಗ್ಯಕರವಾಗಿರ್ತೀವಿ ಸರ್ ಆ ಸೌದೆ ಒಲೆಯಲ್ಲೇ ನಾವು ಊಟ ಮಾಡೋದ್ರಿಂದ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಆರೋಗ್ಯ ಇರುತ್ತೆ. ಹೌದು. ಹ್ಞೂ
ಈಗ ಇದೇನಾಗುತ್ತೆ, ಮತ್ತು ಇನ್ನೊಂದೇನಂದ್ರೆ ಎಲ್ಲ ಕಡೆ ನಮಗೂ ಈ ಫಿನಿಶಿಂಗ್ ಮೆಟಲ್ದು ಮಾಡಿಲ್ಲ ಯಾರೂ ಅಲ್ವಾ?
ಹ್ಞೂ ಹೌದು ಸರ್, ಹೌದು ಹೌದು ಹೌದು.
ಐರನ್ನಲ್ಲಿ ರೆಡಿ ಮಾಡಿರ್ತಕ್ಕಂಥದ್ದು ಇವ್ರು ಮ್ಯಾನುಫ್ಯಾಕ್ಚರಿಂಗ್ ಇವ್ರದೇ ಆಗಿರೋದ್ರಿಂದ ಸೊ ಪ್ರತಿಯೊಂದು ವೆಲ್ಡಿಂಗ್ ಆಗಿರೋದೆಲ್ಲ ಸೇಫ್ಟಿಯಾಗಿ ಕೊಟ್ಟಿದ್ದಾರೆ. 20 ವರ್ಷ ಗ್ಯಾರಂಟಿ ಅಲ್ವಾ?
20 ವರ್ಷ ಗ್ಯಾರಂಟಿ ಸರ್ ನಮ್ಮ ಸ್ಟವ್ಗೆ.
ವಾರಂಟಿ ಎಲ್ಲ guarantee, piece to piece exchange ಮಾಡ್ಕೊಟ್ಬಿಡ್ತೀವಿ ಅಷ್ಟೇ.
ಹೌದು sir, guarantee sir. Piece to piece replacement ಮಾಡಿಕೊಡ್ತೀವಿ ಸರ್. ಹೌದು ಸರ್.
ಓಕೆ, ಈಗ 4000 ರೂಪಾಯಿಂದ ಸಿಗ್ತಾ ಇದೆ ಸರ್ ಅವ್ರಿಗೆ,
ಸರ್ ನಮ್ಮ ಹತ್ರ 2800 ರೂಪಾಯಿಂದ ಇದೆ ಬೇಸಿಕ್ ಮಾಡಲ್ಲು.
2800 ರುಪೀಸ್.
800 ರುಪೀಸಿಂದ ಹಿಡಿದು ನಿಯರ್ ಬೈ 30,000ದವರೆಗೂ ಇದೆ. ಅದು 10,000 ಜನಕ್ಕೆ ಮಾಡೋಂಥದ್ದು ಏನು ಸ್ಟವ್ ಇದೆಯೋ ಅದು 30,000 ರೂಪಾಯಿ ಬೀಳುತ್ತೆ ಸರ್ ಬಡ್ಜೆಟು. ನೀವು ಅದೇ ಒಂದು 10,000 ಜನಕ್ಕೆ ಅಡುಗೆ ಮಾಡಬೇಕು ಅಂತ ನೀವು ಎಲ್ಲಾದರೂ ಬೇರೆ ಹತ್ರ ಕೇಳಿದರೆ 70,000ರಿಂದ 80,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ನೀವು ಬನ್ನಿ, ನಮ್ಮ ಹತ್ರ ಕುತ್ಕೊಳ್ಳಿ, ನಮ್ಮ ಡಿಸೈನ್ಸ್ ಎಲ್ಲ ತೋರಿಸ್ತೀವಿ. ನಿಮಗೆ ಮನೆಗೆ ಬೇಕಾ, ಕಮರ್ಷಿಯಲ್ ರೇಂಜ್ ಕ್ಯಾಟ್ರಿಂಗ್ವರೆಗೂ ಬೇಕಾ, ಎಲ್ಲದಕ್ಕೂ ಯೂಸ್ ಮಾಡೋಂಥ ಸಿಗುತ್ತೆ ಸರ್. ಗ್ಯಾಸನ್ನು ನೀವು ಕಂಪ್ಲೀಟ್ಲಿ ಅವಾಯ್ಡ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ ಸರ್.
ಸರ್ ಈಗ ಹೇಗೆ ಬೈ ಮಾಡ್ಬೇಕು ಸರ್ ಅವರು?
ಸರ್ ನಮ್ಮದು ನಂಬರ್ ಇದೆ, ನಾವು ನಂಬರ್ಸನ್ನು ಪ್ರೊವೈಡ್ ಮಾಡ್ತೇವೆ. ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ಒಂದು ಆಫೀಸ್ ಇದೆ, ಅಲ್ಲಿ ಬರ್ಬೋದು. ಬೆಂಗಳೂರಲ್ಲಿ KR ಪುರಮಲ್ಲಿದೆ, ಇಲ್ಲಿ ಬರ್ಬೋದು. ನೀವು ಇಲ್ಲಾಂದ್ರೆ ಹೈದರಾಬಾದ್ ಒಂದು ಶಾಪ್ ಇದೆ, ಅಲ್ಲೂ ಕೂಡ ಬರ್ಬೋದು, ವಿಸಿಟ್ ಮಾಡ್ಬೋದು.
ಇಲ್ಲ ಬರೋಕ್ಕಾಗೋದೇ ಇಲ್ಲ.
ಬರೋಕ್ಕಾಗಲ್ಲ ಅಂದರೆ ನಾವು ಕಾಲ್ ಮಾಡಿದರೆ ಡೀಟೇಲ್ ಎಲ್ಲ ಶೇರ್ ಮಾಡ್ತೀವಿ. ನಮ್ಮ ವೆಬ್ಸೈಟ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಬೋದು.
ಓಕೆ,
ಇಲ್ಲಾಂದರೆ ನಮ್ಮ ಟೆಲಿಕಾಲಿಂಗ್ ಟೀಮ್ ಇರ್ತಾರೆ, ಅವರು ಕಾಲ್ ಮಾಡಿ ಕೂಡ ಇನ್ಫಾರ್ಮೇಷನ್ ಪಡ್ಕೊಂಡು ಬುಕ್ ಮಾಡಿದರೆ 4 to 5 ಡೇಸಲ್ಲಿ ಅವ್ರ ಮನೆಗೆ ರೀಚ್ ಮಾಡಿಸ್ಕೊಡ್ತೀವಿ ಸರ್, ಕಳಿಸ್ಕೊಡ್ತೀವಿ ಸರ್.
ಕೊರಿಯರ್ ಮುಖಾಂತರ ಕಳ್ಸ್ಕೊಡ್ತೀರಾ ಅಲ್ವಾ ಸರ್?
ಹೌದು ಹೌದು ಸರ್, ಹೌದು
ಓಕೆ, ನೋಡಿ 2800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಗೇನಾದರೂ ಬೇಕು, ಆರೋಗ್ಯಕರವಾಗಿರಬೇಕು, ಗ್ಯಾಸ್ಗಿಂತ ಕಡಿಮೆ ದುಡ್ಡಾಗಬೇಕು, ನಮಗೆ ಸೌದೆ ಒಲೆ ಅಡುಗೆನೇ ಬೇಕು ಅಂತ ಅಂದರೆ ಸೊ ಇಲ್ಲಿ NR corporation ಅವ್ರ ಕಡೆಯಿಂದ ಇಷ್ಟೆಲ್ಲ 2800 ರೂಪಾಯಿಂದ ಅಪ್ ಟು 30,000 ರೂಪಾಯಿವರೆಗೂ ಐಟಮ್ ಇಲ್ಲಿ ಸಿಗುತ್ತೆ.
ಹೌದು ಸರ್, ಹೌದು ಸರ್, ಸಿಗತ್ತೆ. ಇನ್ನೂ ಏನಾದರೂ ಕಸ್ಟಮೈಸೇಷನ್ ಮಾಡ್ಕೊಡ್ಬೇಕಂದ್ರೂ ಕೂಡ ನಾವು ಮಾಡ್ಕೊಡ್ತೀವಿ ಸರ್.
ಎಕ್ಸಾಕ್ಟಾಗಿ ಏನಂತ ಕರಿಬೇಕು ಇದನ್ನ?
ಸರ್, ವುಡ್ನ ಗ್ಯಾಸಿಫೈರ್ ಸ್ಟವ್ ಅಂತ ಇದು.
ಗ್ಯಾಸಿಫೈರ್,
ಗ್ಯಾಸಿಫೈರ್ ಸ್ಟವ್ ಅಂದರೆ ನಮ್ಗೀಗ ಗ್ಯಾಸ್ಗೆ ಕಾಂಪಿಟೇಟಿವ್ ಆಗಿ ಸೆಡ್ ಹೊಡೆಯುವಂಥ ಸ್ಟವ್ಗಳು ಸರ್ ಇವು.
ವುಡ್ನ
Gasifier stove, wood gasifier stove.
Okay ನೋಡಿ ಕೇಳಿಸ್ಕೊಂಡ್ರಲ್ಲ, ವುಡ್ ಗ್ಯಾಸಿಫೈಯರ್ ಸ್ಟವ್ ಅಂತೇಳಿ, ವುಡ್ ಗ್ಯಾಸಿಫೈಯರ್ ಸ್ಟವ್ ಮತ್ತೆ ಎರಡು ಫ್ಯಾನ್ ಇರ್ತಕ್ಕಂಥ ಇದನ್ನೇನಂತ ಕರಿತೀರಾ?
Blower set sir.
Blower set. ಇದನ್ನು ಸೇರಿಸಿ ನಿಮಗೆ 2800 ರೂಪಾಯಿಂದನೇ ಸ್ಟಾರ್ಟ್ ಆಗುತ್ತಲ್ವ ಸರ್?
ಹೌದು ಸರ್, ಹೌದು ಸರ್.
ಅಪ್ ಟು 30,000 ರೂಪಾಯಿವರೆಗೂ ಸಿಗುತ್ತೆ. ಸೊ ಸಿಂಗಲ್ ಬ್ಯಾಚುಲರ್ ಆಗಿರಲಿ, ಮನೆ ಫ್ಯಾಮಿಲಿ ಇರಲಿ, ಒಂದು 100 ಮೆಂಬರ್ಸ್ಗೆ ಅಡುಗೆ ಮಾಡೋದಾಗಿರಲಿ, ಈ ಕಾಲೇಜಸ್ ಆಗಿರ್ಬೋದು, ಹಾಸ್ಟೆಲ್ಸ್ ಆಗಿರ್ಬೋದು, ಮತ್ತು ಹಾಸ್ಪಿಟಲ್ ಆಗಿರ್ಬೋದು, ಮತ್ತು ಮದುವೆ ಮನೆ, ಚೌಟ್ರಿ, ದೊಡ್ಡ ದೊಡ್ಡ ಹೋಟೆಲ್ಗಳು, ಇನ್ನೂ ಕೆಲವು ಕಡೆ ಬೆಂಗಳೂರಲ್ಲಿ ಅದೊಂಥರ ಕಮರ್ಷಿಯಲ್ ಆಗಿ ಹೋಗ್ಬಿಟ್ಟಿದೆ. ಸೌದೆ ಒಲೆ ಬಿರಿಯಾನಿ, ಸೌದೆ ಒಲೆ ಅಡುಗೆ, ಸೌದೆ ಒಲೆಯಲ್ಲೇ ನಾವೆಲ್ಲ ಮಾಡ್ತೀವಿ ಅಂತ ದೊಡ್ಡದ ಬೋರ್ಡ್ ಕೂಡ ಹಾಕಿರ್ತಾರೆ. ಆ ಬೋರ್ಡ್ ಹಾಕಿರೋದಕ್ಕೆ ಆ ಜನಗಳು ಅದಕ್ಕೆ ಅಟ್ರಾಕ್ಷನ್ ಆಗಿ ಹೋಗ್ತಾರೆ.
ಬೋರ್ಡ್ ಹಾಕಿ
ಅಟ್ರಾಕ್ಷನ್ ಅನ್ನೋದಕ್ಕಿಂತ ಎಲ್ರಿಗೂ ಗೊತ್ತು.
ಇನ್ನಷ್ಟು ಬಿಸ್ನೆಸ್.
ಸೊ ಅದೇ ಆರೋಗ್ಯಕರವಾಗಿ ಇರಬೇಕು, ಅದು ನನ್ನ ಬಿಸ್ನೆಸ್ ಕೂಡ ಇಂಪ್ರೂವ್ ಮಾಡ್ಕೋಬೇಕಂದ್ರೆ ಸೊ ಈ ಥರದ್ದೆಲ್ಲ ಯೂಸ್ ಮಾಡ್ಕೋಬೋದು. ಕಂಪೇರ್ ಟು ಗ್ಯಾಸಿಗೆ ಕಂಪೇರ್ ಮಾಡಿದ್ರು ಕೂಡ ಇದು ತುಂಬ ಕಡಿಮೆ ಕಾಸ್ಟಲ್ಲಿ ನಿಮಗೆ ಯೂಸ್ ಆಗ್ತಕ್ಕಂಥದ್ದು. ಅದಲ್ಲದೆ ನಿಮಗೆ ಕಡಿಮೆ ಕಾಸ್ಟಲ್ಲೂ ಸಿಗುತ್ತೆ, ಜೊತೆಗೆ ನಿಮಗೆ 20 ವರ್ಷ ಗ್ಯಾರಂಟಿ ಕೂಡ ಸಿಗುತ್ತೆ. ಇಷ್ಟೆಲ್ಲ ಅವಕಾಶ NR ಕಾರ್ಪೊರೇಷನಿಂದ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ವಿಡಿಯೋದಲ್ಲಿ ಆಲ್ರೆಡಿ ನಂಬರ್ ಮೆನ್ಷನ್ ಮಾಡಿದ್ದೀನಿ. ಫೋನ್ ಮಾಡಿದ್ರೆ ಡೈರೆಕ್ಟಾಗಿ ಎಲ್ಲಿಗೆ ಬಂದು ಬೇಕಾದ್ರೂ ತೊಗೋಬೋದು ಬೆಂಗಳೂರಲ್ಲಿ ಇರ್ತಕ್ಕಂಥವ್ರು. ಇಲ್ಲ ನಾನು ಎಲ್ಲೋ ಬೇರೆ ಡಿಸ್ಟಿಕಲ್ಲಿ ಇದ್ದೀನಿ, ನನ್ನ ಮನೆಗೆ ಕಳಿಸ್ಕೊಡಿ ಅಂದರೆ ಮನೆಗೂ ಕೂಡ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಅವ್ರ ಕಡೆ ಇದೆ. ಸೊ ಇಷ್ಟೊತ್ತು ನೋಡಿದ್ರಲ್ಲ ವುಡ್ ಗ್ಯಾಸಿಫೈರ್ ಸ್ಟವ್ ಅಲ್ವಾ ಸರ್?
ಹೌದು ಸರ್, ಹೌದು ಸರ್,
ಎರಡು ಫ್ಯಾನ್ ಕೊಡ್ತಾರೆ, ಒಂದು ಸ್ಟವ್ನ ಕೊಡ್ತಾರೆ.
ಹೌದು ಸರ್.
ಇಷ್ಟು ನೀವೇನಿದ್ರು ಯಾವುದೇ ಕಾರಣಕ್ಕೂ ಪೆಟ್ರೋಲು ಡೀಸೆಲ್ಲು ಏನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ.
ಅಡಾಪ್ಟರ್ ಬರುತ್ತೆ, ಫ್ಲೇಮ್ ಕಂಟ್ರೋಲರ್ ಬರುತ್ತೆ. ಏನಾದರೂ ಯೂಸ್ ಮಾಡಿ ಸರ್.
ಹಾಂ,
ಐರನ್ ಇದು, ಏನಾದರೂ ಯೂಸ್ ಮಾಡ್ಬೋದು ಸರ್.
ಯೂಸ್ ಮಾಡಿ ಮಾಡದೆ ಇರಿ ಅಷ್ಟೇ.
ಮಾಡದೇ ಇರಿ, ಹೆಂಗಾದರೂ ಮಾಡ್ಕೋಬೋದು ಸರ್, ಅವ್ರ ಇಷ್ಟ.
ಆ ಫ್ಯಾನ್ ಮುಖಾಂತರ ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಕೊಳೋದು, ಕಮ್ಮಿ ಇಟ್ಕೊಳೋದು ಎಲ್ಲ ಕಂಟ್ರೋಲು ನೀವು ಕೊಟ್ಟಿದ್ದೀರ ಅಲ್ವಾ ಸರ್?
ಕಡಿಮೆ ಮಾಡ್ಕೊಳ್ಳೋಂಥದ್ದು ಎಲ್ಲ ಕೊಡ್ತೀವಿ ಸರ್ ನಾವು. ನಮಗೆ ನೋಡಿ ಸರ್, ಇದಕ್ಕೆ ಕೆಲವು ಏನಂದರೆ ಸ್ಟೈನ್ಲೆಸ್ ಸ್ಟೀಲ್ ಯೂಸ್ ಮಾಡುವಾಗ ಪೆಟ್ರೋಲ್ ಆಗಬಾರ್ದು, ಪ್ಲಾಸ್ಟಿಕ್ ಕವರ್ ಆಗಬಾರ್ದು, ಡೀಸೆಲ್ ಈ ಥರ ಏನೇ ಪೆಟ್ರೋಲಿಯಂ ಐಟಮ್ ಏನೂ ಆಗಬಾರ್ದು ಅಂತ ಹೇಳ್ತಾರೆ, ಪ್ಲಾಸ್ಟಿಕ್ ಐಟಮ್ ಆಗಲಿ. ಇದಕ್ಕೇನು ಅಂದರೆ ಪ್ಯೂರ್ ಮೆಟಲ್ ಇರೋ ಕಾರಣ ನೀವು ಏನಾದರೂ ಹಾಕೊಳ್ಳಿ ಸರ್, ವಿತಿನ್ ಸೆಕೆಂಡ್ಸಲ್ಲಿ.
ಓ, ಅಂದ್ರೆ ಮುಂಚೆ ಬೇರೆ ಬೇರೆ ಐಟಮ್ಗಳು ನೋಡಿದ್ದೀನಿ, ಅಲ್ಲಿ ಹೇಳ್ತಾ ಇದ್ರು
ಹೌದು ಹೌದು ಸರ್, ಸ್ಟೈನ್ಲೆಸ್ ಸ್ಟೀಲ್ಗೆ ಯೂಸ್ ಮಾಡಬಾರ್ದು, ಸ್ಟೈನ್ಲೆಸ್ ಸ್ಟೀಲ್ ಹೋಗ್ಬಿಡುತ್ತೆ. ಪ್ಲಸ್ ಸ್ಟೈನ್ಲೆಸ್ ಸ್ಟೀಲ್ಗೆ ಒಂದು 20-30 ಟೈಮ್ಸ್ ಬೆಟರ್ ಸ್ಟವ್ ಅಂತ ಇದನ್ನ ಹೇಳ್ಬೋದು ಸರ್ ನಾವು.
ಅಲ್ವಾ?
ಪ್ಯೂರ್ಲಿ ಐರನ್, ಪ್ಲಾಸ್ಟಿಕ್ಕು ಏನೇ ಆಗಲಿ ಯೂಸ್ ಮಾಡ್ಕೋಬೋದು ಸರ್. ನೀವು ಪ್ಲಾಸ್ಟಿಕ್ ಹಾಕಿ ಅಂಟ್ಸಕ್ಕೆ ಯೂಸ್ ಮಾಡ್ತೀರಲ್ಲ, ಒಂದು 20 ಸೆಕೆಂಡ್ ಒಳಗಡೆ ನಿಮಗೆ ಪ್ಲಾಸ್ಟಿಕ್ ಕಂಟೆಂಟ್ ಎಲ್ಲ ಮಾಯ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದರಲ್ಲಿ ಫ್ಲೇಮ್ ಜನರೇಟ್ ಆಗುವಂಥ ವಿಧಾನ ಆ ರೇಂಜಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ನೀವು ಅರ್ಥ ಮಾಡ್ಬೋದು, ಪ್ಲಾಸ್ಟಿಕ್ ಕಂಟೆಂಟೇ ಪೆಟ್ರೋಲ್ ಡೀಸೆಲ್ ಏನು ನಿಲ್ಲಲ್ಲ ಅದರಲ್ಲಿ, ಎಲ್ಲ ನೀಟಾಗಿ ಕ್ಲಿಯರಾಗಿ ಕಂಟೆಂಟ್ ಹೊಟ್ಟೋಗ್ಬಿಡುತ್ತೆ.
ಅಷ್ಟೆ.
ಫುಲ್ಲು ಕಟ್ಟಿಗೆ ಫ್ಲೇಮ್ ಮಾತ್ರ ಸಿಗುತ್ತೆ ಸರ್ ನಮಗೆ.
ಓಕೆ.
ಆ ಥರ.
ನೋಡಿ, ನೋಡಿದ್ರಲ್ಲ, ವಿಡಿಯೋದಲ್ಲಿ ನಂಬರ್ ಮೆನ್ಷನ್ ಮಾಡಿದ್ದೀವಿ. ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ನಿಮ್ಮ ಮನೆಗೂ ತರಿಸ್ಕೊಳ್ಳಿ. 2800 ರೂಪಾಯಿಂದ 30,000 ರೂಪಾಯಿವರೆಗೂ ಸಿಗುತ್ತೆ. ಒಂದು ಮನೆಯಿಂದ ಕಮರ್ಷಿಯಲ್ವರೆಗೂ ಇವ್ರ ಹತ್ರ ಸಿಗುತ್ತೆ. NR Corporation. Sir, thank you so much.
Thank you sir.
Thank you.